ಆರನೇ ತರಗತಿ ವಿಜ್ಞಾನ ಅಧ್ಯಾಯ ಏಳು, ಚಲನೆ ಮತ್ತು ದೂರಗಳ ಅಳತೆ ಪ್ರಶ್ನೋತ್ತರ ಅಭ್ಯಾಸ. ಪ್ರಶ್ನೆ ಒಂದು, ನೆಲ, ನೀರು ಮತ್ತು ಗಾಳಿಯಲ್ಲಿನ ಸಾರಿಗೆ ವಿಧಗಳಿಗೆ ತಲಾ ಎರಡು ಉದಾಹರಣೆಗಳನ್ನು ನೀಡಿ. ಉತ್ತರ, ನೆಲ ಸಾರಿಗೆಗೆ ಉದಾಹರಣೆಗಳೆಂದರೆ ಬಸ್ಸು, ರೈಲು. ನೀರಿನ ಸಾರಿಗೆಗೆ ಉದಾಹರಣೆಗಳೆಂದರೆ ಹಡಗು, ದೋಣಿ. ಗಾಳಿಯಲ್ಲಿನ ಸಾರಿಗೆಗೆ ಉದಾಹರಣೆಗಳೆಂದರೆ ವಿಮಾನ, ಹೆಲಿಕಾಪ್ಟರ್. ಪ್ರಶ್ನೆ ಎರಡು, ಬಿಟ್ಟ ಸ್ಥಳಗಳನ್ನು ತುಂಬಿ. ಒಂದು, ಒಂದು ಮೀಟರ್ ಎಂದರೆ ಡ್ಯಾಶ್ ಸಿಎಂ. ಉತ್ತರ, ಒಂದು ನೂರು ಸೆಂಟಿಮೀಟರ್. ಎರಡು, ಐದು ಕಿಲೋಮೀಟರ್ ಎಂದರೆ ಡ್ಯಾಶ್ ಮೀಟರ್. ಉತ್ತರ, ಐದು ಸಾವಿರ ಮೀಟರ್. ಮೂರು, ಉಯ್ಯಾಲೆಯಲ್ಲಿನ ಮಗುವಿನ ಚಲನೆಯು ಡ್ಯಾಶ್ ಚಲನೆ. ಉತ್ತರ, ಆವರ್ತಕ. ನಾಲ್ಕು, ಹೊಲಿಗೆ ಯಂತ್ರದ ಸೂಜಿಯ ಚಲನೆಯು ಡ್ಯಾಶ್ ಚಲನೆ. ಉತ್ತರ, ಆವರ್ತಕ. ಐದು, ಬೈಸಿಕಲ್ ಚಕ್ರದ ಚಲನೆಯು ಡ್ಯಾಶ್ ಚಲನೆ. ಉತ್ತರ, ವೃತ್ತೀಯ. ಪ್ರಶ್ನೆ ಮೂರು, ಉದ್ದದ ಆದರ್ಶ ಮಾನವನ್ನಾಗಿ ಒಂದು ದಾಪು ಅಥವಾ ಒಂದು ಪಾದದ ಹೆಜ್ಜೆಯನ್ನು ಬಳಸಲು ಸಾಧ್ಯವಿಲ್ಲ ಏಕೆ? ಉತ್ತರ, ವ್ಯಕ್ತಿಯಿಂದ ವ್ಯಕ್ತಿಗೆ ಹೆಜ್ಜೆಯ ಗಾತ್ರವು ಬೇರೆ ಬೇರೆಯಾಗಿರುತ್ತದೆ, ಅಂತರಗಳು ಸಮಾನವಾಗಿರುವುದಿಲ್ಲ. ಹೀಗಾಗಿ ಉದ್ದದ ಆದರ್ಶ ಮಾನವನ್ನಾಗಿ ಒಂದು ದಾಪು ಅಥವಾ ಒಂದು ಪಾದದ ಹೆಜ್ಜೆಯನ್ನು ಬಳಸಲು ಸಾಧ್ಯವಿಲ್ಲ. ಪ್ರಶ್ನೆ ನಾಲ್ಕು, ಈ ಕೆಳಗಿನ ಉದ್ದಗಳನ್ನು ಅವುಗಳ ಪರಿಮಾಣದ ಏರಿಕೆ ಕ್ರಮದಲ್ಲಿ ಜೋಡಿಸಿ. ಉದ್ದಗಳು ಒಂದು ಮೀಟರ್, ಒಂದು ಸೆಂಟಿಮೀಟರ್, ಒಂದು ಕಿಲೋಮೀಟರ್, ಒಂದು ಮಿಲಿಮೀಟರ್. ಉತ್ತರ, ಏರಿಕೆ ಕ್ರಮ. ಏರಿಕೆ ಕ್ರಮ ಎಂದರೆ ಚಿಕ್ಕ ಪರಿಮಾಣದಿಂದ ದೊಡ್ಡ ಪರಿಮಾಣದಲ್ಲಿ ಬರೆಯುವುದು. ಒಂದು ಮಿಲಿಮೀಟರ್, ಒಂದು ಸೆಂಟಿಮೀಟರ್, ಒಂದು ಮೀಟರ್, ಒಂದು ಕಿಲೋಮೀಟರ್. ಪ್ರಶ್ನೆ ಐದು, ಒಬ್ಬ ವ್ಯಕ್ತಿಯ ಎತ್ತರ ಒಂದು ಪಾಯಿಂಟ್ ಆರು ಐದು ಮೀಟರ್. ಇದನ್ನು ಸೆಂಟಿಮೀಟರ್ ಮತ್ತು ಮಿಲಿಮೀಟರ್ಗಳಲ್ಲಿ ವ್ಯಕ್ತಪಡಿಸಿ. ಮಕ್ಕಳೇ, ಇಲ್ಲಿ ಉತ್ತರವನ್ನು ಕೊಡಲಾಗಿದೆ, ಗಮನಿಸಿ. ಪ್ರಶ್ನೆ ಆರು, ರಾಧಾಳ ಮನೆ ಮತ್ತು ಅವಳ ಶಾಲೆಯ ನಡುವಿನ ಅಂತರ ಮೂರು ಸಾವಿರದ ಇನ್ನೂರೈವತ್ತು ಮೀಟರ್. ಈ ಅಂತರವನ್ನು ಕಿಲೋಮೀಟರ್ನಲ್ಲಿ ವ್ಯಕ್ತಪಡಿಸಿ. ಮಕ್ಕಳೇ, ಇಲ್ಲಿ ಕಿಲೋಮೀಟರ್ನಲ್ಲಿ ವ್ಯಕ್ತಪಡಿಸಿ ಉತ್ತರಗಳನ್ನು ಕೊಡಲಾಗಿದೆ, ಗಮನಿಸಿ. ಪ್ರಶ್ನೆ ಏಳು, ಒಂದು ಎಣಿಕೆ ಸೂಜಿಯ ಉದ್ದವನ್ನು ಅಳೆಯುವಾಗ ಸ್ಕೇಲ್ನ ಒಂದು ಬದಿಯ ಅಳತೆ ಮೂರು ಸೆಂಟಿಮೀಟರ್ ಮತ್ತು ಇನ್ನೊಂದು ಬದಿಯ ಅಳತೆ ಮೂವತ್ಮೂರು ಪಾಯಿಂಟ್ ಒಂದು ಸೆಂಟಿಮೀಟರ್ ಆಗಿದೆ. ಹಾಗಾದರೆ ಸೂಜಿಯ ಉದ್ದವೆಷ್ಟು? ಉತ್ತರ, ಒಂದು ತುದಿಯಲ್ಲಿನ ಸ್ಕೇಲ್ನ ಅಳತೆ ಮೂರು ಸೆಂಟಿಮೀಟರ್ ಮತ್ತು ಇನ್ನೊಂದು ತುದಿಯಲ್ಲಿ ಮೂವತ್ಮೂರು ಪಾಯಿಂಟ್ ಒಂದು ಸೆಂಟಿಮೀಟರ್. ಆದ್ದರಿಂದ ಎಣಿಕೆಯ ಸೂಜಿಯ ಉದ್ದವನ್ನು ಎರಡು ವಾಚಕಗಳನ್ನು ಕಳೆಯುವುದರ ಮೂಲಕ ನೀಡಲಾಗುತ್ತದೆ. ಅಂದರೆ ಮೂವತ್ಮೂರು ಪಾಯಿಂಟ್ ಒಂದು ಸೆಂಟಿಮೀಟರ್ ಅನ್ನು ಮೈನಸ್ ಮೂರು ಸೆಂಟಿಮೀಟರ್ ಇಂದ ಕಳೆಯುವುದರ ಮೂಲಕ ಉತ್ತರವನ್ನು ತಿಳಿಯಬಹುದು. ಉತ್ತರ ಮೂವತ್ಮೂರು ಪಾಯಿಂಟ್ ಒಂದು ಸೆಂಟಿಮೀಟರ್ ಆಗಿದೆ. ಪ್ರಶ್ನೆ ಎಂಟು, ಬೈಸಿಕಲ್ನ ಚಲನೆ ಮತ್ತು ಸ್ವಿಚ್ ಆನ್ ಮಾಡಿದ ಸೀಲಿಂಗ್ ಫ್ಯಾನ್ಗಳ ನಡುವೆ ಇರುವ ಸಾಮ್ಯತೆ ಮತ್ತು ಭಿನ್ನತೆಗಳನ್ನು ಬರೆಯಿರಿ. ಸಾಮ್ಯತೆಗಳು.
ಬೈಸಿಕಲ್ನ ಚಲನೆ ಮತ್ತು ಸ್ವಿಚ್ ಆನ್ ಮಾಡಿದ ಸೀಲಿಂಗ್ ಫ್ಯಾನ್ ಎರಡು ಸ್ಥಿರ ಅಕ್ಷದ ಮೇಲೆ ಚಲನೆಯನ್ನು ಪ್ರದರ್ಶಿಸುತ್ತವೆ. ಇವುಗಳ ಚಲನೆಯು ವೃತ್ತೀಯ ಚಲನೆಯಾಗಿದೆ. ಭಿನ್ನತೆ: ಬೈಸಿಕಲ್ ಚಲನೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಚಲಿಸುತ್ತದೆ. ಸ್ವಿಚ್ ಆನ್ ಮಾಡಿದ ಸೀಲಿಂಗ್ ಫ್ಯಾನ್ ಒಂದೇ ಕಡೆ ಇದ್ದು ತಿರುಗುವ ಚಲನೆಯನ್ನು ತೋರಿಸುತ್ತದೆ. ಪ್ರಶ್ನೆ ಒಂಬತ್ತು, ಅಂತರವನ್ನು ಅಳೆಯಲು ರಬ್ಬರ್ನಂತಹ ಸ್ಥಿತಿಸ್ಥಾಪಕ ವಸ್ತುವನ್ನು ಅಳತೆ ಪಟ್ಟಿಯಂತೆ ಬಳಸಲು ನೀವು ಏಕೆ ಬಯಸುವುದಿಲ್ಲ? ಅಂತಹ ಟೇಪನ್ನು ಬಳಸಿ ಅಳೆದುದನ್ನು ಇತರರಿಗೆ ಹೇಳುವಾಗ ನೀವು ಎದುರಿಸುವ ಸಮಸ್ಯೆಗಳ್ಯಾವುವು? ಉತ್ತರ: ಏಕೆಂದರೆ ರಬ್ಬರ್ ಸ್ಥಿತಿಸ್ಥಾಪಕ ವಸ್ತುವಾಗಿದ್ದು ಅದು ಹಿಗ್ಗುತ್ತದೆ. ಟೇಪ್ನ ಎಳೆತದಿಂದ ಉದ್ದವು ಬದಲಾಗಬಹುದು. ಹಾಗಾಗಿ ರಬ್ಬರನ್ನು ಅಳತೆ ಪಟ್ಟಿಯಂತೆ ಬಳಸಲಾಗುವುದಿಲ್ಲ. ಸಮಸ್ಯೆಗಳು: ವಿಭಿನ್ನ ವ್ಯಕ್ತಿಗಳು ಒಂದೇ ದೂರವನ್ನು ಅಳತೆ ಮಾಡಿದರೂ ಮಾಪನವು ಬದಲಾಗುತ್ತದೆ. ರಬ್ಬರನ್ನು ಎಳೆಯುವುದು ಬಲವನ್ನು ಅವಲಂಬಿಸಿರುತ್ತದೆ. ಪ್ರಶ್ನೆ ಹತ್ತು, ಆವರ್ತಕ ಚಲನೆಗೆ ಎರಡು ಉದಾಹರಣೆಗಳನ್ನು ನೀಡಿ. ಉತ್ತರ: ಆವರ್ತಕ ಚಲನೆಗೆ ಎರಡು ಉದಾಹರಣೆಗಳು. ಒಂದು, ಲೋಲಾಕದ ಚಲನೆ. ಎರಡು, ಜೋಕಾಲಿ ಮೇಲೆ ಕುಳಿತ ಹುಡುಗನ ಚಲನೆ.